ಅತಿ ಕಡಿಮೆ ಬೆಲೆಗೆ ಬೊಲೆರೋ ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹನ್ನೆರಡನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಸರ್ ಹೇಳಿ.
ಸರ್, ಬೊಲೆರೋ ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಅದು ಎರಡು ಸಾವಿರದ ಹನ್ನೆರಡು.
ಹಾಂ.
ಅದು ತರ್ಡ್ ಓನರ್ ಆಗೈತೆ ಸರ್. ಅಂದರೆ ತಂದೆಯಿಂದ ಮಗನಿಗೆ ಆಗೈತೆ, ಹಂಗಾಗಿ ಎರಡು ಓನರ್ ಜಾಸ್ತಿ ಆಯ್ತದು.
ಓಕೆ ಸರ್.
ಈಗ ತರ್ಡ್ ಓನರ್ ಐತಿ ಈಗ.
ಹಾಂ.
ಅದು ಬೊಲೆರೋದಲ್ಲಿ ಎಸ್ ಎಲ್ ಎಕ್ಸ್, ಅದು ಮಿಡ್ಲ್ ವರ್ಷನ್ನು.
ಹಾಂ.
A C, power steering, power window, ನಾಲ್ಕು ಪವರ್ ವಿಂಡೋ ಬರುತ್ತೆ, ಸೆಂಟ್ರಲ್ ಲಾಕು ಎಲ್ಲ ಇದೆ.
ಹ್ಞೂ. ಹ್ಞೂ.
ಡೀಸೆಲ್ ಗಾಡಿ ಸರ್ ಅದು.
Okay sir.
Seven seater.
Okay sir, ಏನಾದ್ರು ಕೇಸ್ ಇತ್ತಾ?
ಇಲ್ಲ ಸರ್, ಗಾಡಿಗೆ ಏನು ಕೇಸಿಲ್ಲ, ಗಾಡಿ ಇದರಲ್ಲೇ ಇದೆ. ಸಿ ಸಿ ಎಲ್ಲ ತಕ್ಕೊಡ್ತೀನಿ, ಅವ್ರು ಯಾರು ತೊಗೊತಾರಲ್ಲ ಅವ್ರ ಸಿ ಸಿ ತಕ್ಕೊಡ್ತೀನಿ ಸರ್.
ಹಾಂ. ಓಕೆ.
ಗಾಡಿ ಒರ್ಜಿನಲ್ ಇದೆ, ಯಾವುದೋ ಒಂದು ಬ್ರಷ್ ಟಚಪ್ಪು ಆಗಿಲ್ಲ.
ಹಾಂ.
ಯಾವುದೋ ಒಂದು ಕ್ಲೀರ್ ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ ಗಾಡಿ.
ಓಕೆ ಸರ್, ಲೋನ್ ಇತ್ತಾ ಸರ್ ಅದ್ರ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಯಾಶಲ್ಲೇ ಇರೋದು. ನಾನು ಗಾಡಿ ಕ್ಯಾಶಲ್ಲೇ ಕೊಡೋದು ಗಾಡಿನ ಸೇಲ್ ಮಾಡೋಕ್ಕೆ.
ಹಾಂ ಹಾಂ.
ಗಾಡಿ ಬಂದುಬಿಟ್ಟು ದಾವಣಗೆರೆ ಸಿಟಿಯಾಗ ಐತೆ ಸರ್ ಇದು ಗಾಡಿ.
ಓಕೆ ಸರ್. ಸರ್, ಏನಾದ್ರು ಸ್ಕ್ರ್ಯಾಚ್ ಇತ್ತಾ?
ಸ್ಕ್ರಾಚು ಡೆಂಟ್ ಏನಿಲ್ಲ ಸರ್, ಭಾಳ ನೀಟ್ ಐತೆ ಗಾಡಿ.
ಟೈಯರ್ ಎಷ್ಟಿದೆ ಸರ್? ಪರ್ಸೆಂಟೇಜ್?
ಟೈರ್ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಟೈರ್ ಇದೆ, ಟೈರು.
ಹಾಂ.
ಸಿಕ್ಸ್ಟಿ ಪರ್ಸೆಂಟ್ ಮೇಲಿದೆ.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ಅವರೇ ಮಾಡ್ಕೊ
ಶೋರೂಮು ಅಲ್ಲ ಅಲ್ಲ, ಸಿ ಸಿ ತಕ್ಕೊಡ್ತೀನಿ, ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೋಬೇಕಾಗುತ್ತೆ. ಪ್ಲಸ್ ಅದು ಒಂದು ಲಕ್ಷದ ಹದಿನೇಳು ಸಾವಿರ ರನ್ನಿಂಗ್ ಇದೆ, ಸೊ ಶೋರೂಮ್ ಹಿಸ್ಟ್ರಿ.
ಹಾಂ, ಓಕೆ ಸರ್.
ರನ್ನಿಂಗ್ ಅಷ್ಟಿದೆ, ಹಾಂ.
ಹಾಂ, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಏನಿಲ್ಲ ಸರ್, ಮುಂದೆ ಎರಡು ಫಾಗ್ ಲ್ಯಾಂಪ್ ಹಾಕಿದ್ದೀನಿ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ.
ಸರ್, ನಿಮ್ಮದಾ, ನೀವು ಓನರಾ, ಡೀಲರಾ ಸರ್?
ನಮ್ಮದೇ ಸರ್, ನಮ್ಮದೇ ಗಾಡಿ ಅದು.
ಹಾಂ, ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಆರ್ ಸಿ ಕಾರ್ಡಲ್ಲಿ ನಮ್ಮ ಬ್ರದರ್ ಹೆಸರಿದೆ.
ಹಾಂ.
ಹಾಂ.
ಸರ್, ಎಷ್ಟು ಹೇಳ್ತೀರಾ ಗಾಡಿ?
ಸರ್, ಅದು ಮೂರುವರೆ ಹೇಳ್ತೀರಾ ಸರ್, ಇದ್ರಿಗೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, ನಮ್ಮ ಕಡೆಯಿಂದ ಏನಾದರೂ ಬಂದರೆ ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್, ಬಂದರೆ ಇದ್ರಿಗೆ ಬಂದು ವ್ಯಾಪಾರ ಮಾಡಿದರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
Okay sir.
ಹ್ಞೂ.
ಗಾಡಿ ಕಂಡೀಷನ್ ಒಳ್ಳೆಯದೆ ಸರ್.
ಹೌದು ಸರ್, ಗುಡ್ ಕಂಡೀಷನ್ ಗಾಡಿ, ಯಾವುದು ಆಕ್ಸಿಡೆಂಟ್ ಗಾಡಿ ಅಲ್ಲ, ಒರಿಜಿನಲ್ ಗಾಡಿ.
ಹಾಂ. ಓಕೆ ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ.
ಹಾಂ ಸರ್, ಹಾಂ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಡಿಸ್ಕೌಂಟ್ ಮಾಡಿ ಸರ್.
ಓಕೆ ಸರ್, ಓಕೆ, ಮಾಡೋಣಂತೆ.
Okay okay.
ಹ್ಞೂ, ಓಕೆ ಸರ್.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.